ಕನ್ನಡದ ಸ್ಟಾರ್ ನಾಯಕಿಯಾಗಿ ಕಾಣಿಸಿಕೊಂಡು ಹೆಸರು ಮಾಡಿದಂಥ ಅದ್ಭುತವಾದ ನಟಿ, ಪಂಟರ್ ಮತ್ತು ಲಾಕ್ಡೌನ್ ಸಿನಿಮಾದ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಈ ನಟಿ ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದು ಕೂಡ ಪತ್ತೆಯಾಗಿರೋ ರೀತಿ ನೋಡಿ ನಿಜಕ್ಕೂ ಕೂಡ ಬೇಸರ ಆಗುತ್ತೆ. ಅದು ಕೂಡ ಅತಿ ಚಿಕ್ಕ ವಯಸ್ಸು, ಅಂದರೆ ಕೇವಲ 22ನೇ ವಯಸ್ಸಿಗೆ ಈ ರೀತಿ ಅಂತ್ಯ ಆಗಿರೋದು ಈ ನಟಿಗೆ ನಿಜಕ್ಕೂ ಕೂಡ ಭಾಳ ನೋವಿನ ಸುದ್ದಿ. ಪತಿಯ ಚಿತ್ರಹಿಂಸೆ ತಾಳಲಾರದೆ ಈ ಥರ ಮಾಡ್ಕೊಂಡಿದ್ದಾನೆ ಅಂತ ಸದ್ಯಕ್ಕೆ ಹೇಳಕ್ತಾರಂಥ ವಿಚಾರ. ಸಿಟಿ ಹೆಂಡತಿ, ಅಂಟರ್, ಲಾಕ್ಡೌನ್ ಸಿನಿಮಾಗಳಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಂಥ ಶಹಾನಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಶಹಾನಾ ಅವರು ಕೇರಳದ ಕಾಸರಗೋಡಿನಲ್ಲಿ ಮೂಲತಃ ಇದ್ದಂಥವರು. ಸದ್ಯ ಬೆಂಗಳೂರಿಗೆ ಬಂದು ಕನ್ನಡ ಚಿತ್ರದಲ್ಲಿ ಹೆಸರು ಮಾಡಬೇಕಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥವ್ರು. 19ನೇ ವಯಸ್ಸಿಗೆ ಲಾಕ್ಡೌನ್ ಮತ್ತು ಹಂಟರ್ ಸಿನಿಮಾವನ್ನು ಮಾಡಿದರು. ಈ ಸಿನಿಮಾ ಆದ ನಂತರ 20ನೇ ವಯಸ್ಸಿಗೆ ಲವ್ ಮ್ಯಾರೇಜ್ ಆಗಿ ಮದುವೆ ಸಹ ಆದರು. ಇನ್ನು ಶಹಾನಾ ಅವರು ನೋಡೋಕ್ಕೆ ಅವರು ತುಂಬಾ ಮುದ್ದಾಗಿದ್ದರು. ಚಿತ್ರರಂಗದಲ್ಲಿ ಒಳ್ಳೆ ಬೆಳೆಯೋ ಎಲ್ಲ ಅವಕಾಶಗಳು ಕೂಡ ಅವರಿಗೆ ಇತ್ತು. ಆದರೆ ಸದ್ಯ ಪತಿ ಕೊಡ್ತಿದ್ದಂಥ ಹಿಂಸೆ ತಾಳಲಾರದೆ ಸದ್ಯ ಮನೇಲಿ ಯಾರು ಇಲ್ಲದ ಸಹ ನೇಣುಬಿಗಿದಿಂದ ಪತ್ತೆಯಾಗಿದ್ದಾರೆ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವು ಪತಿಯೇ ಈ ಕೆಲಸವನ್ನು ಮಾಡಿ ಎಸ್ಕೇಪ್ ಆಗಿದ್ದಾರೆ ಅಂತ ಅವ್ರ ಕುಟುಂಬಸ್ಥರು ಕೂಡ ಆರೋಪವನ್ನು ಕೂಡ ಮಾಡಿದ್ದಾರೆ. ಆದರೆ ಶಹಾನಾ ಅವರು ಈ ರೀತಿ ಅಂತ್ಯ ಆಗಿರೋದು ನಿಜ ಕೂಡ ನೋವಿನ ಸುದ್ದಿ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ.